Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಈ ದಿನ ಒಂದು ನಿಮಗೆ ಯಾವುದೇ ನಿಯಮ, ಪೂಜೆ, ವ್ರತ, ಮಂತ್ರಗಳಿಲ್ಲದೆ ಅತಿ ಸುಲಭವಾಗಿ ಹೇಳಿಕೊಳ್ಳುವ ಒಂದು ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಾವು ಯಾವುದೇ ಒಂದು ರೂಪಾಯಿ ಖರ್ಚಿಲ್ಲದೆ ಈ ಇದನ್ನು ಒಂದು ಮಂತ್ರದ ರೂಪದಲ್ಲೇ ಹೇಳ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ನಮಗೆ ಸ್ವಿಚ್ ವರ್ಡ್ಸ್ ಅನ್ನೋದು ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ರಿಸಲ್ಟನ್ನು ಕೊಡುವಂಥದ್ದು, ಕೋರಿಕೆಗಳನ್ನು ನೆರವೇರಿಸುವಂಥದ್ದು, ದುಡ್ಡನ್ನು ಕೊಡುವಂಥದ್ದು, ದುಡ್ಡಿನ ಮಳೆಯೇ ಆಗುವಂಥದ್ದು. ದುಡ್ಡಿನ ಮಳೆ ಅಂದರೆ ನಾವು ಒಂದು ಇಮ್ಯಾಜಿನೇಷನ್ ಮಾಡಿಕೊಂಡ್ರೆ ನಮ್ಮ ಕಷ್ಟಗಳೆಲ್ಲ ಹೋಗಿ ನಮಗೆ ಎಲ್ಲ ರೀತಿಯ ಸೌಕರ್ಯ ಬಂದು ಅತಿ ಶ್ರೀಮಂತಿಕೆ ಅನ್ನೋದು ಕೂಡ ಬಂದಾಗ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದು. ತಪ್ಪದೆ ನಾವು ಒಂದು ಪಾಸಿಟಿವ್ ಆಗಿ ಅಂದ್ಕೊಂಡಾಗ ನಮ್ಮ ಬ್ರೈನ್ಗೆ ಈ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ಯಾವಾಗಲೂ ಅಷ್ಟೇ ಒಳ್ಳೆಯದನ್ನು ನಾವು ಥಿಂಕ್ ಮಾಡಿದಾಗ ಆ ಆಲೋಚನೆಗಳೇ ತುಂಬಿಕೊಳ್ಳುತ್ತೆ. ಅದಕ್ಕೋಸ್ಕರನೇ ಯಾರಿಗೆ ಏನೇ ಸಮಸ್ಯೆಗಳಿದ್ರೂ ಈ ಒಂದು ಮಂತ್ರ ಅಂತಲೇ ಹೇಳ್ಬಹುದು. ಏಕೆಂದರೆ ಈ ಒಂದು ಸ್ವಿಚ್ ವರ್ಡ್ ಅಷ್ಟು ಶಕ್ತಿದಾಯಕವಾಗಿರುತ್ತೆ. ಪಾಶ್ಚಿಮಾತ್ಯ ದೇಶದವರು ಈ ಮಂತ್ರಗಳನ್ನು ಅಂದರೆ ಈ ಏಂಜಲ್ ನಂಬರ್ಸ್ ಹಾಗೂ ಸ್ವಿಚ್ ವರ್ಡ್ಸನ್ನು ಮಂತ್ರಗಳ ರೂಪದಲ್ಲೇ ಪಠಣೆ ಮಾಡ್ತಾರೆ. ಕೆಲಸ ಮಾಡ್ತಾ ಮಾಡ್ತಾನೆ ಇವುಗಳನ್ನು ಹೇಳ್ಕೊಳ್ತಾ ಇರ್ತಾರೆ, ಕೈಯಲ್ಲಿ ಬರ್ಕೊಳ್ತಾರೆ. ಯಾಕೆ ಅಷ್ಟೊಂದು ಪಾಸಿಟಿವ್ ಆಗಿ ಇರುತ್ತೆ ಅಂದರೆ ಅವರು ಮಾಡುವ ಕೆಲಸಗಳಲ್ಲೂ ಕೂಡ ಅವರು ಅಷ್ಟು ಶ್ರದ್ಧೆಯಿಂದ ಮಾಡಿಕೊಂಡು ಅದರ ಜೊತೆ ಇವುಗಳನ್ನು ಕೂಡ ನಂಬುತ್ತಾರೆ ಸ್ನೇಹಿತರೆ. ಪಕ್ಕಾ ಇದು ನಮಗೆ ರಿಸಲ್ಟನ್ನು ತಂದುಕೊಡುವಂಥದ್ದು. ಯಾಕಂದರೆ ಎಷ್ಟೋ ಜನಕ್ಕೆ ಸ್ವಿಚ್ ವರ್ಡ್ಸ್ ಬಗ್ಗೆ ಗೊತ್ತಿರೋದಿಲ್ಲ. ಈಗ ನಾವು ನಮ್ಮ ಮನೆಗಳಲ್ಲೇ ಎಲೆಕ್ಟ್ರಿಕ್ ವಸ್ತುಗಳನ್ನು ಆ ಒಂದು ಸ್ವಿಚ್ ಆನ್ ಮಾಡಿದ ತಕ್ಷಣ ಯಾವ ಥರ ಆನ್ ಆಗುತ್ತೆ ಕರೆಂಟ್ ಇರಬೇಕಾದ್ರೆ, ಆ ಥರ ಇದು ಬೇಗನೆ ಒಂದು ಲೈಫಲ್ಲಿ ನಮಗೆ ಏನು ಕೋರಿರ್ತೀವಿ ನೋಡಿ, ನಮ್ಮ ಕೋರಿಕೆ ಅದನ್ನು ನೆರವೇರಿಸುವಂಥ ಶಕ್ತಿ ಇವುಗಳಿಗಿದೆ. ಏಂಜಲ್ ನಂಬರ್ಸು, ಸ್ವಿಚ್ ವರ್ಡ್ಸ್ ಅನ್ನೋದು ಅಷ್ಟು ಶಕ್ತಿದಾಯಕವಾಗಿರುತ್ತೆ. ದೇವತೆಗಳು ನಮಗಾಗಿ ಕೊಟ್ಟಿರುವಂಥ ಆಶೀರ್ವಾದ ಇದು. ಇದನ್ನು ನಂಬಿಕೆಯಿಂದ ನಾವು ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟೋ ಜನಕ್ಕೆ ಕೆಲವೊಂದು ದಿನಗಳಲ್ಲಿ ಪೂಜೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಮಂತ್ರಗಳನ್ನು ಜಪ ಮಾಡೋದಕ್ಕಾಗೋದಿಲ್ಲ. ಆದರೆ ಈ ವರ್ಡ್ಸನ್ನು ನಾವು ಪದೇ ಪದೇ ಹೇಳ್ಕೊಳ್ತಾ ಇದ್ದರೆ ದುಡ್ಡು ಅನ್ನೋದು ನಮಗೆ ಬರುತ್ತೆ. ದುಡ್ಡು ಯಾವ ಕಡೆಯಿಂದ ಬರುತ್ತೆ? ಎಷ್ಟೋ ಜನಕ್ಕೆ ಒಂದು ದುಡ್ಡನ್ನು ಸಾಲವಾಗಿ ಕೊಟ್ಟಿರ್ತಾರೆ, ವಾಪಸ್ ಕೊಡೋದಿಲ್ಲ. ಅಥವಾ ನಮಗೆ ಬರುವಂಥದ್ದು ಯಾವುದೂ ಇಲ್ಲ, ಸಂಬಳ ಮಾತ್ರ ನಾವು ದುಡಿತಾ ಇದ್ದೀವಿ, ಆ ಸಂಬಳ ಬಂದರೆ ಸಾಕು, ನಮಗೆ ಸ್ಯಾಲ್ರಿ ಜಾಸ್ತಿ ಆಗುತ್ತೆ, ಇಂಕ್ರೂಮೆಂಟ್ಸ್ ಆಗುತ್ತೆ, ಹಾಗೂ ದುಡ್ಡು ಅನ್ನೋದು ಬೇರೆ ಕಡೆಯಿಂದ ಜನ್ರೇಟ್ ಆಗುತ್ತೆ. ಯಾವುದೋ ಒಂದು ಅದೃಷ್ಟ ಅನ್ನೋದು ಕೈ ಹಿಡಿದಾಗ ಕುಬೇರನಾಗ್ತಾನೆ ಅಂತ ಹೇಳ್ತೀವಿ ನೋಡಿ. ಎಷ್ಟೆಲ್ಲ ಮನೆಯಲ್ಲಿ ತುಂಬಾ ಒಂದು ದರಿದ್ರ ಇದೆ, ಅದನ್ನು ಹೋಗಲಾಡಿಸೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ. ಯಾವಾಗಲೂ ಹುಟ್ಟು ಬಡವರಾಗ್ಬಿಟ್ಟಿದ್ದೀವಿ ಅಂತ ಕೆಲವೊಬ್ಬರಿಗೆ ಅವರ ಲೈಫ್ ಬಗ್ಗೆನೇ ಒಂದು ಜಿಗುಪ್ಸೆ ಬಂದುಬಿಟ್ಟಿರುತ್ತೆ. ನಾವು ಎಷ್ಟು ಈಸಿಯಾಗಿ ತಗೊಳ್ಳೋಕ್ಕೂ ಆಗಲ್ಲ, ಹಾಗೆ ಅಷ್ಟು ಕ್ರಿಟಿಕಲ್ಲಾಗೂ ನಡ್ಕೊಳ್ಳೋಕ್ಕಾಗೋದಿಲ್ಲ. ಕೆಲವೊಂದು ವಿಷಯಗಳೇ ಆ ಥರ ಇರುತ್ತೆ. ಮಕ್ಕಳಿಗೆ ಒಳ್ಳೆ ಬಟ್ಟೆ ಈಸ್ಕೊಡೋದಕ್ಕಾಗೋದಿಲ್ಲ, ಒಳ್ಳೆ ತಿಂಡಿ ಕೊಡಿಸೋದಕ್ಕಾಗೋದಿಲ್ಲ, ಅಥವಾ ಅವರು ಏನೋ ಒಂದು ಕೇಳಿರ್ತಾರೆ, ಸಣ್ಣ ವಸ್ತುಗಳಾಗಿರುತ್ತೆ, ಅವುಗಳನ್ನು ತಗೊಡೋದಕ್ಕೆ ನಮಗೆ ಶಕ್ತಿ ಇಲ್ವಾ, ನಮ್ಮ ಕೈಯಲ್ಲಿ ಅಷ್ಟೊಂದು ಆಗೋದಿಲ್ವಾ. ಮನೆಯಲ್ಲಿ ಹೆಂಡ್ತಿ ಮಕ್ಕಳು ತುಂಬ ಇಷ್ಟಪಟ್ಟಿದ್ರು ಈ ಜಾಗಕ್ಕೆ ಕರ್ಕೊಂಡೋಗಿ ಅಂತಂದ್ಬಿಟ್ಟು ಒಂದು ಸಣ್ಣ ಖರ್ಚಿತ್ತು ಅಷ್ಟೇ, ಅದನ್ನು ಮಾಡೋದಕ್ಕಾಗೋದಿಲ್ವಾ ನಮ್ಮ ಕೈಯಲ್ಲಿ, ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕಾಗೋದಿಲ್ವ, ಈ ಥರ ನಮ್ಗೆ ಅನಿಸುತ್ತೆ ನೋಡಿ ಸ್ನೇಹಿತರೆ. ಯಾಕಂದರೆ ಇದೆಲ್ಲವೂ ಕೂಡ ಸಣ್ಣ ಸಣ್ಣ ವಿಚಾರಗಳು, ಆದರೆ ತುಂಬ ಖುಷಿಯನ್ನು ಕೊಡುವಂಥದ್ದು. ಒಂದು ಕುಟುಂಬ ಅಂದರೆ ಪ್ರತಿಯೊಂದಕ್ಕೂ ಕೂಡ ನಾವು ಪ್ರಿಯಾರಿಟಿ ಕೊಡಲೇಬೇಕಾಗುತ್ತೆ. ಮಕ್ಕಳಿಗೆ ಇಲ್ಲಾಂದರೆ ಮನಸ್ಸಿಗೆ ತುಂಬಾ ಕಷ್ಟ ಆಗಿಬಿಡುತ್ತೆ, ನಮ್ಮ ಪೇರೆಂಟ್ಸು ನಮಗೆ ಏನೂ ನೋಡ್ತಾ ಇಲ್ಲ ಅಂತ ಅಂದ್ಬಿಟ್ಟು ಕೆಲವೊಂದು ಮನಸ್ಥಿತಿಗಳು ಆ ಥರ ಇದ್ದಾಗ ಆ ಚಿಕ್ಕ ಚಿಕ್ಕ ಆಸೆಗಳನ್ನು ನಾವು ಎಲ್ಲೋ ನೆರವೇರಿಸ್ಕೊಡೋದಕ್ಕಾಗಲಿಲ್ಲ ಅಂದಾಗಲೂ ಸೋತೋಗಿದ್ದೀವಿ ಅಂತ ಅಂದ್ಕೊಳ್ತೀವಿ. ಅದೆಲ್ಲವೂ ಕೂಡ ಒಂದೊಂದು ಸಾರಿ ಮನುಷ್ಯನಿಗೆ ಯಾವುದೋ ಒಂದು ರೂಪದಲ್ಲಿ ಕಾಡೋದಂತೂ ನಿಜ. ಅದಕ್ಕೆ ನಾವುಗಳು ಪ್ರಕೃತಿಗೆ ಕನೆಕ್ಟ್ ಆಗಬೇಕು. ಯಾವಾಗಲೂ ನಾವು ನಂಬಿದ ದೇವರಾಗಿರಬಹುದು, ಪ್ರಕೃತಿ ಅನ್ನೋದೇ ಒಂದು ದೈವ. ಆ ದೈವವನ್ನು ನಾವು ನಂಬಿದಾಗ ನಾವು ಒಬ್ಬಂಟಿಯಾಗಿ ಕೂತ್ಕೊಂಡಿರ್ತೀವಿ ನೋಡಿ, ಆಗ ನಮ್ಮ ಸಮಸ್ಯೆಗಳನ್ನು ನಾವು ಹಾಗೇ ರೀಕಾಲ್ ಮಾಡ್ಕೊಳ್ತಾ ಇರ್ತೀವಿ. ಈ ಸಮಸ್ಯೆಗಳು ಈ ರೀತಿ ಇದೆ, ಯಾವ ಥರ ನಾವು ಬಗೆಹರಿಸ್ಕೊಳ್ಬೇಕು, ಯಾವ ಥರ ಪ್ಲ್ಯಾನ್ ಮಾಡಿದ್ರೆ ನಾವು ಸಕ್ಸಸ್ ಆಗುತ್ತೆ ನಮಗೆ, ನಮಗೊಂದು ಕರಿಯರ್ ಲೈಫ್ ಯಾವ ಥರ ಬಿಲ್ಡ್ ಮಾಡ್ಕೊಳ್ಬೇಕು ಗೊತ್ತಾಗೋದಿಲ್ಲ. ಅದನ್ನೆಲ್ಲವೂ ಕೂಡ ನಾವು ನಿಭಾಯಿಸೋದಕ್ಕೆ ನಮಗೊಂದು ಆತ್ಮಸ್ಥೈರ್ಯ ಅನ್ನೋದು ಬರೋದಕ್ಕೆ ದುಡ್ಡು ಅನ್ನೋದು ನಮಗೆ ಪದೇ ಪದೇ ಬರ್ತಾ ಇರಬೇಕು. ಬಂದಾಗ ನಾವು ಎಷ್ಟು ಹ್ಯಾಪಿಯಾಗಿರ್ತೀವಿ, ಎಷ್ಟು ಸೆಲೆಬ್ರೇಷನ್ ಮಾಡ್ಕೊಳ್ತೀವಿ, ಅದೆಲ್ಲವೂ ನಮ್ಗೆ ಗೊತ್ತಿರುತ್ತೆ. ಅದಕ್ಕೆ ಆ ಒಂದು ಸೆಲೆಬ್ರೇಷನ್ಗೋಸ್ಕರ ನಮಗೆ ದುಡ್ಡು ಇರಲೇಬೇಕು. ಯಾರು ಸೆಲೆಬ್ರೇಷನ್ ಮಾಡ್ಕೊಳ್ತಾರೆ, ದುಡ್ಡು ಯಾರ ಹತ್ರ ಇರುತ್ತೋ ಅವ್ರು ಮಾಡ್ಕೊಳ್ತಾ ಇರ್ತಾರೆ. ಅಂತಹ ದುಡ್ಡನ್ನು ನಾವು ಗಳಿಸೋದಕ್ಕೆ ನಮಗೆ ಗೊತ್ತಾಗ್ತಾ ಇಲ್ಲ ಅಂತಂದ್ಬಿಟ್ಟು ಸುಮಾರು ಜನ ಅಂದ್ಕೊಳ್ತಾ ಇರ್ತಾರೆ. ನೀವು ನಿಮ್ಮ ಅಕ್ಕಪಕ್ಕದಲ್ಲೇ ಇರಬಹುದು, ಫ್ರೆಂಡ್ಸ್ ಆಗಿರಬಹುದು, ನಿಮ್ಮ ರಿಲೇಟಿವ್ಸೇ ಆಗಿರಬಹುದು, ಎಷ್ಟೆಲ್ಲ ಕಷ್ಟಪಡ್ತಾಯಿದ್ರು, ಎಷ್ಟೆಲ್ಲ ಒಂದು ಅವ್ರಿಗೆ ಏನಂದರೆ ಏನೂ ಇರಲಿಲ್ಲ, ಈವಾಗ ತುಂಬಾ ರಿಚ್ ಆಗಿದ್ದಾರಪ್ಪ, ಹೆಂಗೆ ಇದೆಲ್ಲ ಸಾಧ್ಯ ಅಂತ ಒಂಥರ ಮಿರಾಕಲ್ ಆಗುತ್ತೆ ನೋಡಿ. ಆ ಥರ ಮಿರಾಕಲ್ಸ್ ನಡಿಬೇಕು ನಮ್ಮ ಲೈಫಲ್ಲೂ ಕೂಡ, ನಾವು ತುಂಬ ಹ್ಯಾಪಿಯಾಗಿರಬೇಕು, ಚೆನ್ನಾಗಿರಬೇಕು ಅನ್ನೋದಕ್ಕೆ ನಾವು ನಮ್ಮ ಕಷ್ಟಗಳನ್ನು ಪದೇ ಪದೇ ನೆನೆಸ್ಕೊಳ್ತಾ ಇರಬಾರ್ದು. ಪ್ರತಿ ಸಾರಿನೂ ಅದನ್ನೇ ನೆನೆಸ್ಕೊಳ್ತಾ ಇದ್ದರೆ ನಮ್ಗೆ ಅದೊಂದು ರಿಪೀಟ್ ಹಾಗೆ ಬರ್ತಾನೇ ಇರುತ್ತೆ, ನಮ್ಮ ಮೈಂಡಿಂದ ಹೋಗೋದಿಲ್ಲ. ಇದನ್ನು ನೀವು ಯಾವಾಗ ಬೇಕಾದರೂ ಹೇಳ್ಕೊಳ್ಬಹುದು. ಈ ಒಂದು ಶಕ್ತಿ ಅಷ್ಟಿರುತ್ತೆ. ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಅನ್ನೋದು ಒಂದು ಟೈಮ್ ಏನೂ ಇಲ್ಲ. ಇದನ್ನು rich, give, divine, now, done ಈ ಥರ ಇದೆ. ಇದನ್ನು ನೀವು ಬರ್ಕೊಳ್ಳೋದಾದರೂ ಬರ್ಕೊಳ್ಬಹುದು ಅಥವಾ ಹೇಳ್ಕೊಳ್ಬಹುದು. ನಿಮಗೆ ದುಡ್ಡು ಬೇಕು ಅಂದರೆ ನೀವೊಂದು ಐಫೈ ಲೈಫನ್ನು ಲೀಡ್ ಮಾಡಬೇಕು, ತುಂಬ ಹ್ಯಾಪಿಯಾಗಿರಬೇಕು, ಮನಸ್ಸಿಗೆ ನಮಗೆ ಖುಷಿಯಾಗಿರಬೇಕು ನಾವು ಅನ್ನೋದಕ್ಕೆ ಇದು ಸಹಾಯ ಮಾಡುತ್ತೆ ಸ್ನೇಹಿತರೆ. ಇದನ್ನು ನೀವು ಬರ್ಕೊಂಡು ಹೇಳ್ಕೊಳ್ಳೋದು ಕೂಡ ತುಂಬಾ ಒಳ್ಳೆಯದಾಗುತ್ತೆ. ನಾವು ಮಂತ್ರಗಳನ್ನು ಯಾವ ಥರ ಹೇಳ್ಕೊಳ್ತೀವಿ ಅದೇ ಥರನೇ ಮಂತ್ರದ ರೀತಿಯೇ ಇದು ಕೂಡ. ಯಾಕಂದರೆ ಪಾಶ್ಚಿಮಾತ್ಯ ದೇಶದವರು ಏಂಜಮ್ ಏಂಜಲ್ ನಂಬರ್ಸು ಹಾಗೂ ಸ್ವಿಚ್ ವರ್ಡ್ಸನ್ನು ಮಂತ್ರಗಳ ರೂಪದಲ್ಲೇ ಪಠಣೆ ಮಾಡ್ತಾರೆ. ಅವರು ಕೂಡ ನಾವು ಎಷ್ಟು ದೈವಿಕವಾಗಿ ನಂಬಿಕೆಯನ್ನು ಇಟ್ಕೊಂಡು ಮಾಡ್ತೀವಿ ನೋಡಿ, ಅಷ್ಟೇ ಅದೇ ರೀತಿಯೇ ಏನು ಇದಕ್ಕೆ ವ್ಯತ್ಯಾಸ ಇರೋದಿಲ್ಲ. ಆದರೆ ಇವುಗಳಿಗೆ ಶಕ್ತಿ ಇದೆ. ಕೆಲವೊಂದು ಸಮಯಗಳಲ್ಲಿ ನಾವು ಮಂತ್ರಗಳನ್ನು ಪಠಣೆ ಮಾಡಬಾರ್ದು ಅಂತ ಹೇಳ್ತೀವಿ ನೋಡಿ, ಆದರೆ ಇವುಗಳನ್ನು ನಾವು ಯಾವಾಗ ಬೇಕಾದರೂ ಪಠಣೆ ಮಾಡಬಹುದು. ಆದರೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ನಂಬಿಕೆ. ನಂಬಿಕೆ ಇಲ್ಲದೆ ನಾವು ಏನು ಮಾಡಿದ್ರೂ ಕೂಡ ಆಗೋದಿಲ್ಲ. ನಂಬಿಕೆಯಿಂದ ನೀವು ಇದನ್ನು ಹೇಳ್ಕೊಳ್ತಾ ಇರಿ. ದುಡ್ಡು ಅನ್ನೋದು ನಮಗೆ ಬೇಕು, ಆ ದುಡ್ಡು ಬಂದಾಗ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಹೇಳ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.